ಬಯಲು ಟಿವಿಗೆ ಸ್ವಾಗತ. ಇದು ಧಮನಿತರ ಧ್ವನಿ. ಖಾಸಗಿ ವ್ಯಕ್ತಿಗಳಿಂದ ವಿದ್ಯುತ್ ಕರ್ತವ್ಯ ನಿರ್ವಹಿಸುತ್ತಿರುವ ಕರಜಗಿ ವಿದ್ಯುತ್ ಮ್ಯಾನ್ಗಳಿಗೆ ಅಮಾನತು ಮಾಡಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಆರೋಪ ಮಾಡಿದೆ. ಎಸ್ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ಕರಜಗಿ ಗ್ರಾಮದ ವಿದ್ಯುತ್ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಗುರುನಾಥ್ ಅವರು ಖಾಸಗಿ ವ್ಯಕ್ತಿಗಳಿಂದ ಕೆಲಸ ಮಾಡಿಸಿದ್ದು ಹಾಗೂ ಆ ಸ್ಥಳದಲ್ಲಿ ಈರಣ್ಣ, ಪರಶುರಾಮ್, ಮಹಾದೇವ ಇದ್ದು ಇವರುಗಳು ಸರಿಯಾಗಿ ಕರ್ತವ್ಯ ನಿರ್ವಹಿಸದೆ ತಮ್ಮ ಕರ್ತವ್ಯ ಸಮಯದಲ್ಲಿ ಖಾಸಗಿ ವ್ಯಕ್ತಿಗಳಿಂದ ಕೆಲಸ ಮಾಡಿಕೊಳ್ಳುತ್ತಾರೆ ಹಾಗೂ ಸಾರ್ವಜನಿಕರಿಂದ ಪ್ರತಿಯೊಂದು ಕೆಲಸಕ್ಕೆ ಹಣ ವಸೂಲು ಮಾಡುತ್ತಾರೆ. ಕೆಲಸದ ಬಗ್ಗೆ ವಿಚಾರಿಸಿದ ಸಾರ್ವಜನಿಕರೇ ಸ್ಪಂದನೆ ನೀಡದೆ ಗುಂಡಾವರ್ತನೆ ತೋರುತ್ತಾರೆ. ಇಂಥವರನ್ನು ಕೂಡಲೇ ಅಮಾನತುಗೊಳಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಮಾನ್ಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರು ಉಪವಿಭಾಗ ಅಫಜಲ್ಪುರ್ ಅವರಿಗೆ ದೂರ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದ ಗುರುದೇವ್ ಪೂಜಾರಿ, ಸಿದ್ದರಾಮ್ ಸುಲ್ತಾನ್ಪುರ್, ಬೈಲಪ್ಪ ಗೌರ್, ಸೋಮನಾಥ್ ನಾಯ್ಕೋಡಿ, ಜಗದೀಶ್ ತಳವಾರ್, ಪ್ರಮೋದ್ ಗಾಡಿವಡ್ಡರ್ ಹಾಗೂ ಗಂಗಾಧರ್ ಅಳ್ಗಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ವರದಿ ಸಚಿನ್ ಪಾಟೀಲ್, Bayalu Tv news, Afzalpur.
ಅದ್ರ ಸಂಬಂಧ ಎಷ್ಟು ದಿನ ಆಗ್ಬೋದು ಸರ್ ಇದು?
ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೀಘ್ರವಾಗಿ ನಾವು ಮಾಡ್ತೀವಿ ಕೆಲಸ.
ಏನು ಒಂದು ವಾರ ಒಳದಾಗ ವಾರದೊಳಗೆ ಅದೇ ಕರೆಕ್ಟ್ ಇಲ್ಲ ಮಾಡಿ ಸರ್, ನಮಗೂ ಒಂದು ವಾರದಾಗ ರೀ.
ಶೀಘ್ರವಾಗಿ. ಆದ್ರೆ ಇವತ್ತೂ ಮಾಡ್ಬೋದು, ಒಂದು ವಾರನೂ ಆಗ್ಬೋದು, ಶೀಘ್ರವಾಗಿ ಮಾಡ್ತೀವಿ.
ಯಾಕಂದ್ರೆ ನಾವು ಒಂದು ವಾರದಾಗ ಆಗಲಿಲ್ಲ ಅಂದ್ರೆ ನಮ್ಮದು ನಾವು ಮತ್ತೆ ಕಾನೂನು ಹೋರಾಟ ಮಾಡ್ತೇವೆ ರೀ, ಹೌದಲ್ರಿ?
ಆಯ್ತು ಆಯ್ತು, ಓಕೆ ಓಕೆ
ಹಾಂ, ಅದ್ರ ಕಲಾಗ ನಾವು ಕೇಳಿದೆ ರೀ.
ಸ್ವಲ್ಪ ದೊಡ್ಡ ಪ್ರಮಾಣದ ಹೋರಾಟ ಕೊಡ್ಬೇಕಾಗ್ತದೆ ಸರ್.
ಓಕೆ, ಆಯ್ತು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.